ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ ಬಂದು ಸ್ವೀಟಿದು, ಕಾಟನ್ಪೇಟೆ ಸುಂದ್ರಿ ಇವಳು, ಅಂದರೆ ಬಾನಿ ಫ್ರೆಂಡು ಅನು ಇದ್ದಾಳಲ್ಲ, ಅನು ಅವ್ರ ಸ್ವೀಟಿ ಸ್ವೀಟಿಂಗ್ ಕರ್ಕೊಂಬಂದಿದ್ದು ಇವತ್ತು ನಮ್ಮ ಮನೆಗೆ. ಅಂದರೆ ಚಿನ್ನಿ ಪಾಪು ಹೋದ್ಮೇಲೆ, ಅಂದರೆ ಸಿದ್ದು ಬರ್ತಿದ್ದ ಹೋಗ್ತಿದ್ದ, ಅವನು ಈ ಸೈಡ್ ಬಂದಾಗ ಒಂದೊಂದು ಸಾರಿ ಬರ್ತಾಯಿದ್ದ ಹೋಗ್ತಾಯಿದ್ದ. ಆದರೆ ಚಿನ್ನಿ ಹೋದ್ಮೇಲೆ ನಮ್ಮ ಮನೇಲಿ ಒನ್ ಡೇ ಫುಲ್ ಇದ್ದಿದ್ದು ಈ ಸ್ವೀಟಿ. ಸೇಮ್ ನಮ್ಮ ಚಿನ್ನಿ ಹೇಗೆ ಆಡ್ತಾಯಿದ್ನೋ ಹಾಗೆ ಆಡ್ತಾಯಿದ್ದ. ನಾವು ಬಾ ಅಂದರೂ ಬರ್ತಾಯಿದ್ಲು. ಅಂದರೆ ಇವಳು ಹೆಣ್ಣು, ಸ್ವೀಟಿ ಬಂದು ಸೇಮ್ ಚಿನ್ನಿ ಹೇಗೆ ಆಡ್ತಾಯಿದ್ನೋ, ಹೇಗೆ ಮಾಡ್ತಾಯಿದ್ನೋ, ಎಲ್ಲರ ಹತ್ರ ಹೇಗೆ ಹೋಗ್ತಾಯಿದ್ದ ಅದೆಲ್ಲ ಸೇಮ್ ಇವಳು ಹಾಗೆ ಮಾಡ್ತಾಯಿದ್ಲು. ನಾನು ಮನೆಗೆ ಬಂದಿದ್ದ ತಕ್ಷಣವೇ ಹೇಳಿದೆ, ಗೇಟ್ ಒಳಗಡೆ ಬಂದಿದ್ದ ತಕ್ಷಣ ಚಿನ್ನಿ ಏನಾದರೂ ಬಂದಿದ್ದಾನ ಸ್ವೀಟಿ ನಿನ್ನ ಮೇಲೆ ಅಂತ. ಸೇಮ್ ನಮ್ಮ ಚಿನ್ನಿ ಪಾಪ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ಮತ್ತು ಎಲ್ಲರ ಹತ್ರನೂ ಹೋಗೋದು ಎಲ್ಲ ಹೇಗೆ ಆಟ ಆಟ ಆಡ್ತಾ ಇದ್ನೋ ಅವನು ಸೇಮ್ ಹಾಗೆ ಆಡ್ತಾಯಿದ್ಲು ಇವಳು ಸ್ವೀಟಿನೂ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಇವಳು ಬಂದಾಗ ನಾವು ಟೆರೆಸಲ್ಲಿದ್ವಿ. ಟೆರೆಸಲ್ಲಿದ್ದಾಗ ಭಾನು ಮತ್ತು ಅನು ಕರ್ಕೊಂಡು ಬಂದಿದ್ದಾರೆ ಟೆರೆಸ್ಗೆ. ಅಂದರೆ ಬಟ್ಟೆ, ನಾನು ಅದಕ್ಕೆ ಬಟ್ಟೆ ವಾಶ್ ಮಾಡೋದಕ್ಕೆ ಹೋಗಿದ್ವಿ, ಅಲ್ಲಿ ಕರ್ಕೊಂಬಂದರು. ಅಲ್ಲಿ ನಾನು ರೂಮ್ ಒಳಗಡೆ ಏನೋ ಬಟ್ಟೆ ಎತ್ತಿಡ್ತಾಯಿದ್ದೆ. ಅಲ್ಲಿ ಸಡನ್ನಾಗಿ ಬಂದಿದ್ದ ತಕ್ಷಣ ಆ ಚಿನ್ನಿ ಹೇಗೆ ಓಡಿ ಬಂದು ಮೇಲ್ಗಡೆ ಎಲ್ಲ ಹಿಂಗೆ ಎರಡು ಕಾಲು ಮೇಲೆ ಹಿಂಗೆ ಇಟ್ಬಿಟ್ಟು ಎಲ್ಲ ಹಿಂಗೆ ಮುದ್ದು ಮಾಡ್ತಾಯಿದ್ನ, ಇವಳು ಹಾಗೇ ಸ್ವೀಟನ್ನು ಸೇಮ್ ಹಾಗೆ ಮಾಡ್ತಾಯಿದ್ಲು. ನಮಗೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒನ್ ಡೇ ಫುಲ್ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ ಸ್ವೀಟ್ ಇದ್ದಾಗ ಮನೆಯಲ್ಲಿ. ಸೇಮ್ ಇವಾಗ ತಿನ್ಬೇಕಾದ್ರೆ ಏನಾದರೂ ಚಿನ್ನಿಗೆ ಹಾಕ್ಬಿಟ್ಟು ನಾವು ಆ ಕಡೆ ಈ ಕಡೆ ಹೋದೋ ಅಂತಂದರೆ ನಮ್ಮ ಹಿಂದೆನೇ ಓಡಿ ಬಂದುಬಿಡ್ತಿದ್ನಲ್ಲ, ಅವ್ನು ತಿನ್ನೋದನ್ನೆಲ್ಲ ಬಿಟ್ಬಿಟ್ಟು ಸೇಮ್ ಇವಳು ಹಾಗೆ ಮಾಡ್ತಾಯಿದ್ದಿದ್ದು ಸ್ವೀಟಿ. ಚಿನ್ನಿ ಹೇಗೆ ಮಾಡ್ತಾಯಿದ್ನೋ ತಲೆ ಹರಟೆ ಇವಳು ಹಾಗೆ ಮಾಡ್ತಾಯಿದ್ಲು. ಆಮೇಲೆ ಮತ್ತೆ ಬರೋದು, ಸ್ವಲ್ಪ ಹಿಂಗೆ ಮಸಾಜ್ ಮಾಡಿಸ್ಕೊಳ್ಳೋದು, ಮತ್ತೆ ತಿನ್ನೋದಕ್ಕೆ ಹೋಗೋದು, ಹೀಗೆ ಮಾಡ್ತಾಯಿದ್ದಿದ್ದು, ಆಟ ಮಾಡ್ತಾಯಿದ್ದಿದ್ದು. ಸೇಮ್ ಚಿನ್ನಿ ಪಾಪುನೂ ಹಾಗೇನೆ, ಏನಾದರೂ ನಾವು ಮಸಾಜ್ ಮಾಡ್ಬೇಕಾದ್ರೆ ಸ್ಟಾಪ್ ಮಾಡಿಬಿಟ್ರೆ ಕೈ ಕಚ್ಚೋದು ಹಂಗೆಲ್ಲ ಮಾಡ್ತಾಯಿದ್ನಲ್ಲ, ಸ್ವೀಟಿನೂ ಸೇಮ್ ಹಾಗೆ ಮಾಡ್ತಾಯಿದ್ಲು. ನಮಗಂತೂ ಸ್ವೀಟಿ ನೋಡಿದ ತಕ್ಷಣ ಅಂದರೆ ನಮ್ಮದು ಅವ್ನು ಫುಲ್ ಗೋಲ್ಡು, ಇವಳು ವೈಟ್ ವೈಟ್ ರಾಣಿ ಇವಳು. ಬಾನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಫೀವರ್ ಇತ್ತು. ಹಾಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಿದ್ದು ಬಾನಿನ ನೋಡೋದಕ್ಕೆ ಅಂತ. ಎಲ್ಲ ಪಾಪ ಸಿಟಿನಲ್ಲಿರೋರು. ನಮಗೂ ಅಂದರೆ ಬಾನಿ ಕಾಲೇಜ್ಗೂ ಮನೆಗೆಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತಲ್ಲ, ಹಾಗಾಗಿ ಅವರೆಲ್ಲರೂ ನಮ್ಮ ಮನೆಗೆ ಬರಬೇಕು ಅಂತಂದರೆ ಎಲ್ಲೋ ಒಂದು ದೂರ ಒನ್ ಡೇ ಹೋದ ಹೋಗಿರೋ ಥರ ಅನಿಸುತ್ತಂತೆ ಅವ್ರ ಫ್ರೆಂಡ್ಸ್ಗೆಲ್ಲರಿಗೂ ಪಾಪ. ಅಂದರೆ ಸ್ವಲ್ಪ ದೂರ ಇದೆಯಲ್ಲ ನಮ್ಮೂರಿಗೂ ಅವ್ರ ಮನೆಗಳಿಗೆಲ್ಲ. ಹಾಗಾಗಿ ಬಾನಿನ ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಿದ್ದು. ಹಾಗೆ ಬಾನಿ ಸ್ವೀಟಿನ ಕರ್ಕೊಬಾ ಅಂತ ನಮ್ಮಂಗೆ ಹೇಳಿದ್ದಿದ್ದು. ಹಾಗಾಗಿ ಅನು ಕರ್ಕೊಂಡು ಬಂದಿದ್ದು ಸ್ವೀಟಿನ ನಮ್ಮ ಮನೆಗೆ. ಇವಳು ಸುಂದ್ರಿ ಬಂದ್ಲು, ಬಂದಿದ್ದು ತಡ ಏನು ಆಟ ಆಡಿದ್ಲು ಅಂತಂದರೆ ಮನೇಲಿ ಒಂದು ಪ್ಲೇಸು ಬಿಟ್ಟಿಲ್ಲ, ಎಲ್ಲ ಕಡೆನೂ ಓಡಾಡ್ಕೊಂಡು ಬಂದ್ಬಿಟ್ಲು ಮನೆ ಫುಲ್ಲೂ. ಚಿನ್ನಿ ಹೇಗೆ ಮಾಡ್ತಾಯಿದ್ನೋ ಇವಳು ಹಾಗೆ ಮಾಡ್ತಾಯಿದ್ಲು ಸ್ವೀಟಿನೂ, ಕಾಟನ್ ಪೇಟೆ ಸುಂದ್ರಿ. ಆಮೇಲೆ ಈ ಚಿ ಏನು ಗೊತ್ತಾ, ಇವಳು ಸ್ವೀಟಿಗೆ ಹಣೆ ಮೇಲೆ ಒಂದು ಕಪ್ಪು ಮಚ್ಚೆ ಇದೆಯಲ್ವಾ, ಈ ಮಚ್ಚೆ ಬಂದು ಅವಳಿಗೆ ಹುಟ್ಟು ಮಚ್ಚೆ ಇದು. ನಾವು ಕ ನಾವು ಕಪ್ಪಿಟ್ಟಿರೋದೇನೋ ದೃಷ್ಟಿ ಆಗುತ್ತೆ ಅಂತ ಕಪ್ಪಿಟ್ಟಿರೋದು ಅಂದ್ಕೊಂಡ್ವಿ. ಆಮೇಲೆ ನಮ್ಮ ಇಲ್ಲ ಇದು ಅವಳು ಹುಟ್ಟು ಮಚ್ಚೆ ಅತ್ತೆ, ಇದು ಹುಟ್ಟಿದ್ದಾಗೇ ಅದು ಬಂದಿರೋ ಮಚ್ಚೆ ಇದು, ಅದಕ್ಕಾಗಿ ಅಮ್ಮ ಅದನ್ನು ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ತೊಗೊಬಂದಿದ್ದು. ಆ ಹುಟ್ಟು ಮಚ್ಚೆ ಇದ್ದಿದ್ದು ನೋಡಿಬಿಟ್ಟೆ ಅಮ್ಮ ಹಬ್ಬದ ದಿನ ತೊಗೊಬಂದಿದ್ದು ಇವಳನ್ನ ಅಂತ ಹೇಳಿದ್ದು. ಸಿಕ್ಕಾಪಟ್ಟೆ ತಲೆ ಹರಟೆ, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಿಟ್ಟು ಅವಳನ್ನ ಇರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ಲು ಎಲ್ಲರ ಜೊತೆನೂ. ಸೇಮ್ ಚಿನ್ನಿ ಪಾಪು ಹೆಂಗೆ ಆಡ್ತಾಯಿದ್ನೋ ಇವಳು ಹಾಗೆ ಆಡ್ತಾ ಇದ್ದಿದ್ದು ಸ್ವೀಟಿನೂ. ಟೈಮ್ ಹೋಗಿದೆ ನಮಗೆ ಗೊತ್ತಾಗ್ತಾನೇ ಇರಲಿಲ್ಲ.
ಹೋಗು.
ಬಾಮ್ಮ ನೀರು ಕುಡಿ, ಬಾಮ್ಮ ಬಾ ನೀರು ಕುಡಿ. ಹ್ಞೂ
ಬಾಯಲ್ಲಿ ಒಳಗಡೆ ಹೋಗ್ಬೇಡ, ತಿಂತವ್ರ ಅನ್ಸುತ್ತೆ.
ಹ್ಞೂ, ಆಟ ಆಡ್ಕೊ.
ಸರಿ.
ಹಾಂ ಹಾಂ, ಹಿಂಗೆ ತಳ್ಳೋದು, ಹಿಡಿಯಕ್ಕೆ ಹೊರಗೋದು, ಹಿಂಗೆ ಹಿಂಗೆ ಅಂದು ತಿರ್ಗಾ ವಾಪಸ್ ಬಾಲ್ ಮಾಡ್ತೀವಲ್ಲ ಹಂಗೆ.
ಅಯ್ಯಯ್ಯೋ
ಎಲ್ಲಿ ಕ್ಯಾರೆಟ್?
ಬಂದಿಲ್ಲ ಬಂದಿಲ್ಲ ಅದು.
ಅಯ್ಯೋ ಕ್ಯಾರೆಟ್
ಸ್ವೀಟಿ ಅಲ್ಲೇ ಐತೆ,
ಬಾಯೊಳಗೆಲ್ಲ ಹೆಂಗ್ ಕೈ ಇಡ್ತೀಯ ನೀನು? ಹೆದರಿಕೆ ಆಗಲ್ವಾ?
ಅವನೇನು ಮಾಡಲ್ಲ.
ಬಿಡೆ. ಎಲ್ಲಿಗೆ ಎಲ್ಲಿಗೆ? ಇಲ್ಲೇ ಇಲ್ವಾ? ಎತ್ಕೋ ಎತ್ಕೋ ಎತ್ಕೋ, ಅಲ್ಲಿದೆ ನೋಡು. ತಗೋ ತಗೋ. ಏ ನಾನು ಬರಲ್ಲ ಹೋಗೆ.
ಎಲೆಕೋಸು ಬರೋದಲ್ಲ, ಆ ಅದ್ ತಿನ್ನುತ್ತೆ.
ಇವಳು ತಿಂತಾಳೆ.
ಹಾಕ್ಲಾ ಎಲೆಕೋಸು?
ಓಹೋ, ತಿಂತಾಳೆ.
ಮನೇಲಿ ತರಕಾರಿನೆಲ್ಲ ಹಾಕ್ಬಿಡ್ತೀರ, ಬೇಡ ಬಿಡಿ.
ಹ್ಞೂ, ಕಾಟ ಕೊಡ್ತೈತಲ್ಲ ಅದು.
ಅದೇ
ಏನು?
ಅದಿದುವೇ ಈ ಮೇಲ್ಗಡೆ ಹೋಗಿ, ಹಾಂ, ಟೆರೇಸಲ್ಲಿ ಹೋಗಿ ಆಡಿ.
ಗಲೀಜ್ ಮೆತ್ಕೊಂಡ್ರದ ನಮ್ ಚಿನ್ನಿ ಮೈಯಲ್ಲಿ ಆ ಥರನೇ.
ತುಂಬಾ ಬಿಸಿಲು ಬೇರೆ ಇತ್ತಲ್ವ, ಇನ್ನು ಮಕ್ಳಿಗೆ ಫಸ್ಟ್ ಐಸ್ ಕ್ರೀಮ್ ಕೊಡೋಣ. ಐಸ್ ಕ್ರೀಮ್ ತಿಂದಿದ್ದಾದಮೇಲೆ ನಾವು ಸ್ವಲ್ಪ ಊಟ ಹಾಕೊಂಡು ಕೊಡೋಣ ಅಂತ ಹೇಳಿ ಗಣಿನೇ ತೊಗೊಬಂದಿದ್ನಲ್ಲ ice cream, vanilla ice cream ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ ಎಲ್ಲರಿಗೂ ಆಲ್ಮೋಸ್ಟ್ ವೆನಿಲಾನೇ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಬಾನುಗೆ ಕೊಡೋದಾ ಬೇಡವಾ, ಅದಕ್ಕೆ ಫಸ್ಟೇ ಗಂಟ್ಲು ನೋವು ಬೇರೆ ಇತ್ತಲ್ಲ ಬಾನಿಗೆ, ಅದಕ್ಕೋಸ್ಕರ ಬಾನುಗೆ ಬೇಡ ಅಂತ ಇತ್ತು. ಆಮೇಲೆ ಇನ್ನೆಲ್ಲರೂ ಫ್ರೆಂಡ್ಸ್ ತಿನ್ಬೇಕಾದ್ರೆ ತೊಗೊಬಂದಿರೋದೇ ಫ್ರೆಂಡ್ಸ್ ಅಲ್ವಾ, ಇನ್ನು ಅದು ಕೊಟ್ಟಿಲ್ಲ ಅಂತಂದರೆ ಪಾಪ ಮಗುಗೆ ಅಂತ ಹೇಳಿ ಅದಕ್ಕೆ ತೊಗೊಳ್ತು. ಕೊಡಬೇಕಾದ್ರೆ ನೋಡೋಣ, ನಂಗೆ ಕೊಡಲ್ಲ ಪಾಪನಿಗೆ, ಆಮೇಲೆ ಪಾಪ ಏನಂತಾಯಿತು ಅಂತ ಅದಕ್ಕೆ ಹೇಳ್ತಾಯಿತ್ತು. ಬಬ್ಬು ಎಲ್ಲರಿಗೂ ಐಸ್ ಕ್ರೀಮ್ ಕೊಡ್ತು. ಐಸ್ ಕ್ರೀಮ್ ಕೊಟ್ಬಿಟ್ಟು ಬಾನುಗೆ ಮಾತ್ರ ಕೊಡ್ದಿರೋ ವಾಪಸ್ ಬರ್ತಾಯಿತ್ತು. ಬಾನು ಮಮ್ಮಿ ಮಮ್ಮಿ ನನಗೆ ಅಂತಲೇ ಇತ್ತು. ಆಮೇಲೆ ಅತ್ತಿಗೆ ಇಲ್ಲ ಪಾಪ ನಿನಗೆ ಕೊಡಲ್ಲ, ನಿಂಗೆ ಇವಾಗ ಹುಷಾರಿಲ್ಲ ತಾನೇ, ಕೊಡಲ್ಲ ನಾನು ನಿನಗೆ ಅಂತ ಹೇಳ್ತಾನೆ ಇತ್ತು. ಬಾನು ಒಳ್ಳೆ ಎಳೆ ಮಕ್ಳ ಥರ ಕೆಮ್ಕೊಂಡು ಕೆಮ್ಕೊಂಡು ಐಸ್ ಕ್ರೀಮ್ ಕೊಡು ನನಗೂ ಅಂತ ಕೇಳ್ತಾಯಿತ್ತು. ಆಮೇಲೆ ಅವು ಪಾಪ ಕೀರು ಇದ್ದವಳು ನಾನೇ ಕೊಡ್ತೀನಿ ಇರು ಅಂತ ಇದ್ದ. ಆಮೇಲೆ ನಾನು ಹೇಳ್ದೆ ಇಲ್ಲ ತಮಾಷೆಗೆ ಅದಕ್ಕೆ ಹೇಳ್ತಾ ಇರೋದು ಬಿಡು, ಕೊಡ್ತಾರೆ ಅಂದರೆ ಕೆಮ್ತಾ ಇದೆಯಲ್ವ ಅದಕ್ಕೆ ಬೇಡ ಅಂತ ಅಂದಿದ್ದು, ಹಾಕೋ ಬಂದಿದೆ ಕೊಡ್ತೈತೆ ಅಂತ ಹೇಳಿದೆ. ಆಮೇಲೆ ಇವಳು ನೋಡಿದ್ರೆ ಸ್ವೀಟಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಬಿಡ್ತಿರ್ಲಿಲ್ಲ ಯಾರನ್ನೂ, ಅವಳಿಗೆ ಬೇಕು ಅಂತಲೇ ಬರ್ತಾಯಿದ್ಲು. ಆಮೇಲೆ ನಾನು ನೋಡೋಣ ತಿಂತಾಳ ಇಲ್ವಾ ಅಂತಂದರೆ ಅವ್ವ ಅಂದರೆ ವೆನಿಲಾ ಐಸ್ ಕ್ರೀಮ್ ಕೊಟ್ಟರೆ ಏನೂ ಆಗಲ್ವಲ್ಲ, ಹಾಗಾಗಿ ಆಮೇಲೆ ಅವಳು ಸ್ಪೂನು ಬಿಟ್ಟಿಲ್ಲ.
ಸ್ಪೂನ್ ಎಲ್ಲ ತಿಂತಾ ಇದ್ದಾಳೆ. ಐಸ್ ಕ್ರೀಮ್ ಎಲ್ಲ ಅವಳೇ ತಿನ್ಕೊಂಡ್ಲು, ನಾನು ತಿನ್ನೋಕ್ಕೆ ಬಿಟ್ಟಿಲ್ಲ. ಆಮೇಲೆ ಅವಳೇ ತಿಂದ್ಲು, ಫುಲ್ ಎಲ್ಲ ತೊಳೆದೇ ಬಿಟ್ಲು ಅವಳೇನೇನೆ ಬೌಲ್ನ. ನಾವೇನು ವಾಶೇ ಮಾಡೋ ಹಾಗಿಲ್ಲ, ಆ ಥರ ತೊಳೆದ್ಬಿಟ್ಲು ನೀಟಾಗಿ. ಮನೆಯಲ್ಲಿ ಮಕ್ಕಳಿದ್ರೆ ಹೇಗೆ ಟೈಮ್ ಹೋಗೋದೇ ಗೊತ್ತಾಗಲ್ವೋ ಹಾಗೇ ಈ ಒಂದು ಪ್ರಾಣಿನ, ಅಂದರೆ ಮನುಷ್ಯನಿಗಿಂತ ನಿಯತ್ತಲ್ವ ನಾಯಿಗಳು ಅಂತಂದರೆ, ಅವ್ರಿಗಿರೋ ನಿಯತ್ತು ಬೇರೆ ಯಾರಿಗೂ ಇಲ್ಲ ಅನಿಸುತ್ತೆ. ಅಂದರೆ ಅವ್ರು ಅವರಿದ್ರು ಅಷ್ಟೇ, ನಮ್ಮ ಮನೆ ನಮ್ಮ ಚಿನ್ನಿ ಪಾಪು ಇದ್ದಾಗ ಹಾಗೇ ಹೇಗೆ ದಿನ ಕಳೀತಾ ಇತ್ತು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಒಬ್ರಿಗೂ ಫ್ರೀಯಾಗಿ ಕುತ್ಕೊಳ್ಳೋದಕ್ಕೆ ಬಿಡ್ತಾನೆ ಇರಲಿಲ್ಲ ಅವನು. ಯಾರಾದರೂ ಸುಮ್ಮನೆ ಸಪ್ಪಗೆ ಕುತ್ಕೊಂಡ್ರು ಅಷ್ಟೇ ಅವ್ರ ಹತ್ರ ಹೋಗಿ ಅವ್ರನ್ನ ನಗಿಸ್ಬಿಡ್ತಿದ್ದ. ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದ ನಮ್ಮ ಚಿನ್ನಿ ಪಾಪು. ಇವತ್ತಂತೂ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅವನ್ನಂತೂ, ತುಂಬ ನೆನಪಾಗ್ತಾ ಇದ್ದಾನೆ ಸ್ವೀಟಿ ಮನೆಗೆ ಬಂದಮೇಲೆ. ಪ್ರೀತು ಅಂತೂ ಕೆಳಗಡೆ ಬಂದೇ ಇಲ್ಲ ಸ್ವೀಟಿನ ಮಾತಾಡ್ಸೋದಕ್ಕೆ, ಸೇಮ್ ಎಲ್ಲ ಚಿನ್ನಿ ಪಾಪು ಥರನೇ ಆಡ್ತಾ ಇದ್ಲಲ್ಲ. ಆಮೇಲೆ ನಮ್ಗೆ ಅರ್ಥ ಆಗೋಯ್ತು, ಇನ್ನು ಪ್ರೀತುನ ನಾವು ಮಾತಾಡ್ಸೋದೇ ಬೇಡ, ಕೆಳಗಡೆ ಕರೆಯೋದು ಬೇಡ ಅಂತಂದ್ಬಿಟ್ಟು ನಮಗೆ ಅನಿಸ್ಬಿಡ್ತು. ಯಾಕಂತಂದರೆ ಪ್ರೀತು ತುಂಬಾ ಹಚ್ಕೊಂಬಿಟ್ಟಿದ್ಲ ಚಿನ್ನಿ ಪಾಪುನ. ಹಾಗಾಗಿ ಇನ್ನು ಸ್ವೀಟಿ ಅಂತೂ ಇರ ಸ್ವೀಟಿನ ನೋಡ್ತಾ ಇದ್ದರೆ ಜಾಸ್ತಿ ಇನ್ನು ಬೇಜಾರು ಮಾಡ್ಕೊಳ್ಳುತ್ತೆ ಅಂತ ಹೇಳಿ ನಾವೂ ಜಾಸ್ತಿ ಏನು ಪ್ರೀತುನ ಇದು ಮಾಡೋದಕ್ಕೆ ಹೋಗಿಲ್ಲ. ಬಾ ಸ್ವೀಟಿನ ಮಾತಾಡ್ಸು ಅಂತ ಕರೆಯೋದಕ್ಕೆ ಹೋಗೇ ಇಲ್ಲ. ಇನ್ನು ಮಾತಾಡ್ಸಿದ್ರೆ ಪ್ರೀತು ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ ಅಂದ್ಬಿಟ್ಟು ನಾವೇ ಅರ್ಥ ಮಾಡ್ಕೊಂಬಿಟ್ವಿ. ಸ್ವೀಟಿನ ಹೊರಗಡೆ ಕರ್ಕೊಬಂದ್ವಿ. ಇಲ್ಲಿ ನಮ್ಮ ಮನೆ ಹತ್ರ ಲೇಔಟಲ್ಲಿ ನೋಡಿದ್ರೆ ಅಂದರೆ ಬೀದಿ ನಾಯಿ ತುಂಬಾ ಇದ್ವಲ್ಲ, ಸ್ವೀಟಿ ಬಂದಿದ ತಕ್ಷಣ ಎಲ್ಲ ಓಡಿ ಬಂದುಬಿಟ್ಟು ಎಲ್ಲ ಬೊಗಳುತ್ತಾ ಇದ್ದು. ಏನು ನಮ್ಮ ಸ್ವೀಟಿ ಅವ್ರನ್ನ ನೋಡ್ಕೊಂಡು ನಿಂತಿಲ್ಲ. ನಮ್ಮ ಚಿನ್ನಿ ಪಾಪು ಇದ್ದಾಗ ನಾವು ಈ ಥರ ಕರ್ಕೊಂಡು ಬರ್ತಾ ಇದ್ದಿದ್ದು ಹೊರಗಡೆ. ಇವಾಗಂತೂ ನಾವು ಸ್ವೀಟಿನ ಕರ್ಕೊಂಡು ಹೋದಾಗ ಚಿನ್ನಿ ಪಾಪುನೇ ನೆನಪಾಗ್ತಾ ಇದ್ದ, ಮರೆಯೋದಕ್ಕೆ ಆಗ್ತಾಯಿಲ್ಲ ನಮಗಂತೂ ನಮ್ಮ ಚಿನ್ನಿ ಪಾಪುನ. ಅಂಥದ್ರಲ್ಲಿ ಸ್ವೀಟಿ ಬಂದ, ಸ್ವೀಟಿ ಬಂದು ಏನು ಸಿಕ್ಕಾಪಟ್ಟೆ ತುಂಟಿ ಇವಳಂತೂ, ಎಷ್ಟು ಆಟ ಆಡಿಸ್ತಾಳೆ ಎಲ್ಲರನ್ನೂ ಅಂತಂದರೆ ಯಾರನ್ನೂ ಕುತ್ಕೊಳ್ಳೋದಕ್ಕೆ ಸುಮ್ಮನೆ ಬಿಡೋದೇ ಇಲ್ಲ. ಚಿನ್ನಿ ಪಾಪು ಹೇಗೆ ಆಡ್ತಾ ಇದ್ನ, ಈ ಸ್ವೀಟಿನೂ ಹಾಗೆ ಆಡ್ತಾಳೆ, ಸಿಕ್ಕಾಪಟ್ಟೆ ತುಂಟಿ ಇವಳಂತೂ. ಆಮೇಲೆ ನಾವು ಹೊರಗಡೆ ಕರ್ಕೊಂಡೋಗ ನಾ ಬಂದಿದ್ದಾದಮೇಲೆ ಅನು ಕಾಫಿ ಕುಡಿತಾ ಇತ್ತು. ಕಾಫಿ ಕುಡಿತಾ ಇದ್ರೆ ಅವಳಿಗೂ ಬೇಕು ಕಾಫಿ, ಯಾರೇನು ಕುಡಿತಾ ಇರ್ತಾರೋ ನೋಡ್ತಾ ಇರ್ತಾಳೆ. ನೋಡಿ ಎಲ್ಲರ ಹತ್ರನೂ ಹೋಗೋದು, ಬಾಲ ಅಲ್ಲಾಡಿಸೋದು, ವಾಪಸ್ ಬರೋದು, ಯಾರಾದರೂ ಏನಾದರೂ ತಿಂತಾಯಿದ್ದಾರೆ ಅಂತ ಟೀಪಾಯ್ ಮೇಲೆಲ್ಲ ಅಣ್ಣ ಇರಬೇಕಾಗಿತ್ತು ಈ ಟೈಮಲ್ಲಂತೂ. ಟೀಪಾಯಿ ಸೋಫಾ ಅಂತ ಎಗರಾಡ್ತಾ ಇದ್ಲು ಇವಳು ಫುಲ್ಲು. ಒಳಗಡೆ ಒಳಗಡೆ ಎಲ್ಲ ಓಡೋಗೋದು ಓಡಿ ಬರೋದು, ಜಂಪ್ ಮಾಡ್ತಾ ಇದ್ಲು ಟೀಪಾಯ್ ಮೇಲೆ ಮತ್ತು ಸೋಫಾ ಮೇಲೆಲ್ಲನೂ. ನಾವಂತೂ ಹಾಗೆ ಅಂದ್ಕೊಂಡ್ವಿ, ಇವಾಗ ಏನಾದರೂ ಅಣೆಯ ಇದ್ದಿದ್ರೆ ಅಷ್ಟೇ ಅಂತ. ಅಂದರೆ ಚಿನ್ನಿ ಪಾಪನೂ ಸೋಫಾ ಮೇಲೆ ಮಲ್ಕೋತಾ ಇದ್ದಿದ್ದು, ಅದೇ ಇವ್ಳು ಜಂಪ್ ಮಾಡ್ತಾ ಇದ್ಲಲ್ಲ, ಓಡೋಗೋದು ಓಡಿ ಬರೋದು ಸೋಫಾ ಮೇಲೆಲ್ಲ.
ಸ್ವೀಟಿಮಾ ಸ್ವೀಟಿಮಾ ಬಾ, ಓಡ್ಬಾ ಬಂಗಾರಿ, ಬಂಗಾರಿ.
ಒಳ್ಳೆ ಸುಂದ್ರಿ ಎಷ್ಟು ಚೆನ್ನಾಗಿ ತಿರ್ಗಿಸ್ಕೊಂಡು ಓಡಾಡ್ತಾ ಇದ್ಲು.
ಹ್ಮ್ ಬಾರೋ ಬಂಗಾರ. ನೀನು ಎಲ್ಲಿ ಹೋಗ್ತಾ ಇದೀಯಾ? ತುಳಸಿ ಕಟ್ಟೆ ಹತ್ರ ಏನ್ ಮಾಡ್ತೀಯಾ?
ಆಮೇಲೆ ಅದು ಹಳೇದಾಯ್ತು. ಸ್ವೀಟಿ, ಏನ್ ಹುಡುಕ್ತಿದ್ಯಾ? ನೀರ್ ಕುಡಿತೀಯ ಬಾ.
ತಣ್ಣಗಿದೆ.
ಹಲೋ ಹಲೋ, ಅವ್ರ ಹತ್ರ ಹೋಗು. ಬ್ಲ್ಯಾಕ್ ಪ್ಯಾಂಟ್.
ಕಚ್ಚು ಬ್ಲ್ಯಾಕ್ ಪ್ಯಾಂಟ್.
ಬಾರೋ. ಎಲ್ಲಿ ಹೋಗಿ ಹೋಗಿ ಅಲ್ಲಿ ಹೋಗು.
ಅಯ್ಯಯ್ಯೋ, ಈ ಮಸಾಜಾ? ಹೆಸ್ರೇಳು?
ಬಂಗಾರಿ, ಕಾಟನ್ ಪೇಟ್ ರಾಣಿ ಸುಂದ್ರಿ.
ಕಾಟನ್ ಪೇಟೆ ರಾಣಿ ಸುಂದ್ರಿ.
ಸಂಜೆ ಬೇರೆ ಆಯ್ತಾ ಇತ್ತಲ್ವ, ತಣ್ಣ ಗಾಳಿ ಬೇರೆ ಬೀಸ್ತಾ ಇತ್ತು, ಮಳೆ ಬರೋ ಥರ ಬೇರೆ ಇತ್ತು. ಇನ್ನು ನಮ್ಮ ಕಡೆ ಅಂದರೆ ನಮ್ಮೂರಲ್ಲಿ ಇನ್ನೂ ಫಸ್ಟ್ ಮಳೆ ಬಂದೇ ಇರಲಿಲ್ಲ. ಅಂದರೆ ಸಂಜೆ ಐದು ಗಂಟೆಗೆಲ್ಲನೂ ಮಳೆ ಬರೋ ಥರನೇ ಇತ್ತು, ಫುಲ್ಲು ಗಾಳಿ ಎಲ್ಲ ಇತ್ತು. ನಾವು ತಣ್ಣಗಿದೆಯಲ್ಲ ಅಂತ ಅಂದ್ಬಿಟ್ಟು ಹೊರ್ಗಡೆ ಬಂದೆಲ್ಲ ಕುತ್ಕೊಂಡ್ವಿ. ಇವಳನ್ನಂತೂ ಗಣೀರ್ ತುಂಬ ರೇಗಿಸ್ತಾ ಇದ್ದ, ಅವನು ಆಡಿಸ್ತಾ ಇದ್ದದಕ್ಕೂ ಅವಳು ಆಡ್ತಾ ಇದ್ದಿದ್ದಕ್ಕೂ ಮಸಾಜ್ ಮಾಡಿಸ್ಕೊಂಡು ಎಲ್ಲರ ಜೊತೆನೂ ಆಟ ಆಡ್ಕೊಂಡು ಕೂತಿದ್ಲು. ಹೊರ್ಗಡೆ ಬಂದು ನಾವು ಎಲ್ಲರೂ ಬಂದ್ವಿ. ತಣ್ಣಗೆ ಬೇರೆ ಇತ್ತಲ್ಲ, ಗಿಡಗಳೆಲ್ಲ ಅಳ್ಳಾಡ್ತಾ ಇರೋದು ನೋಡೋದು ಮತ್ತು ಎಲ್ಲರ ಹತ್ರನೂ ಓಡೋಗಿ ಓಡಿ ಬರೋದು ಹೀಗೆ ಮಾಡ್ತಾಯಿದ್ಲು. ಮೌನ ಬೇರೆ ಹೋಗ್ಬಿಟ್ಟು ಟೆರೆಸಲ್ಲಿ ಡೋ ಗಾಳಿ ಸಿಕ್ಕಾಪಟ್ಟೆ ಇತ್ತಲ್ಲ, ಹಾಗಾಗಿ ಅಲ್ಲಿ ಗಾ ಡೋರ್ ಬೇರೆ ಕ್ಲೋಸ್ ಆಗಿ ಹೋಗ್ಬಿಟ್ಟಿತ್ತು. ಪಾಪ ಅವಳು ಅಲ್ಲಿಂದ ಕೂಕ್ಕೊಳ್ತಾ ಇದ್ಲು, ಅತ್ತೆ ಡೋರ್ ಓಪನ್ ಮಾಡಿ ಬನ್ನಿ ಅಂತ ಹೇಳಿ. ಆಮೇಲೆ ಪ್ರೀತು ನಾನು ಓಪನ್ ಮಾಡ್ತೀನಿ ಅಂತ ಬಿಟ್ಟು ಮೇಲ್ಗಡೆನೇ ಇತ್ತಲ್ಲ ಪ್ರೀತು, ಪ್ರೀತು ಹೋಗಿ ಡೋರ್ ಓಪನ್ ಮಾಡ್ತು. ಅಷ್ಟರಲ್ಲಿ ಇವಳ ಜೊತೆ ನಾವು ಕುತ್ಕೊಂಡಿದ್ವಿ. ಎಲ್ಲೂ ಹ್ಞೂ ಹ್ಞೂ ಯಾವ ಕೆಲಸ ಮಾಡೋದಕ್ಕೂ ಎದ್ದು ಮನಸ್ಸೇ ಇರಲಿಲ್ಲ. ಇವಳು ಹೋಗೋ ತನಕ ಅಂತೂ ನಾವು ಯಾವ ಕೆಲಸನೂ ಮಾಡೇ ಇರಲಿಲ್ಲ, ಇವಳ ಜೊತೆನೇ ಇದ್ವಿ, ಸ್ವೀಟಿ ಜೊತೆನೇ. ನಾವು ಆದರೂ ಹೇಳಿದ್ವಿ ಮಳೆ ಬರೋ ಥರ ಇದೆ, ಇವತ್ತಿದ್ದು ನಾಳೆ ಹೋಗಿ ಅಂತ. ಆದರೆ ಅವರು ಇಲ್ಲ ಮನೆಗೆ ಹೋಗಬೇಕು ಅತ್ತೆ, ಟೈಮ್ ಆಗುತ್ತೆ ಅಂತಲೇ ಇದ್ದರು. ನಾವು ಪಾಪ ಆರು ಗಂಟೆ ತನಕ ಮನೆಯಲ್ಲಿ ಉಳಿಸ್ಕೊಂಡ್ವಿ ಸ್ವೀಟಿಗೋಸ್ಕರ. ಇಲ್ಲಾಂದರೆ ಮಳೆ ಬರೋ ಥರನೇ ಇತ್ತಲ್ಲ, ಅದಕ್ಕೆ ಮುಂಚೆನೇ ನಾವು ಸ್ವಲ್ಪ ಬಿಸಿಲು ಇದ್ದಂಗೆ ಹೋಗಿ ಅಂತ ಕಳಿಸ್ಬಿಡ್ತಿದ್ವಿ. ಆದರೆ ಸ್ವೀಟಿ ಬಂದಿದ್ಲಲ್ಲ, ಹಾಗಾಗಿ ಮನೆಯಲ್ಲೇ ಉಳಿಸ್ಕೊಂಡ್ವಿ. ಇನ್ನೂ ಒಂದು ಸ್ವಲ್ಪ ತಿರ್ರಿ, ಇನ್ನೊಂದು ಸ್ವಲ್ಪ ತಿರ್ರಿ ಅಂತ ಹೀಗೆ ಮಾತೆಲ್ಲ ಆಡ್ಕೊಂಡು ಕೂತಿದ್ವಿ ಸ್ವೀಟಿನ ಕೂರಿಸ್ಕೊಂಡು. ಅವಳು ಸುಂದ್ರಿ ಆಹಾ ಏನು ಆಡ್ತಾಳೆ ಅಂತಂದರೆ ಪಾಪ ಅದೆಷ್ಟು ದೃಷ್ಟಿಯಾಗಿದೆಯೋ ಗೊತ್ತಿಲ್ಲ, ನಂದೇ ದೃಷ್ಟಿಯಾಗಿರುತ್ತೇನೋ ನಮ್ಮ ಸ್ವೀಟಿಗೆ. ನಾನಂತೂ ನಮ್ಮ ಚಿನ್ನಿ ಪಾಪನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಲ್ಲ, ಅದರಲ್ಲಿ ಇವಳು ಬೇರೆ ಬಂದು ಸೇಮ್ ನಮ್ಮ ಚಿನ್ನಿ ಆಡ್ದಂಗೆ ಆಡ್ತಾಯಿದ್ಲು. ಹಾಗಾಗಿ ನಾವು ನಮ್ಗೆ ಸಿಕ್ಕಾಪಟ್ಟೆನೇ ಖುಷಿ ಆಯಿತು ಸ್ವೀಟಿ ಬಂದಿದ್ದಕ್ಕೆ. ಅನುಗಂತೂ ಎಷ್ಟು thanks ಹೇಳಿದ್ರೂ ಸಾಕಾಗ್ತಾಯಿಲ್ಲ, ಬಾ ನೀನು ನೋಡೋದಕ್ಕೆ ಅಂತ ಹೇಳಿ ಇವರೆಲ್ಲರೂ ಬಂದಿದ್ದು. ಜೊತೆಗೆ ಸ್ವೀಟಿಂಗ್ ಕರ್ಕೊಂಬಂದಿದ್ದು ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳು ಸುಂದ್ರಿ ಹಿಂಗಾಡ್ತಾ ಇದ್ದಾಳೆ ಅಂತಂದ್ರೆ ಅಲ್ಲಿಂದ ಇಲ್ಲೋ ಅನುನಂತೂ ಸಿಕ್ಕಾಪಟ್ಟೆ ಕಚ್ತಾ ಇದ್ದಾಳೆ, ಆಟ ಆಡೋದಕ್ಕೆ ಬಾ ಅಂತ ಕರೆಯೋದಕ್ಕೆ ಕೈ ಹಿಡ್ಕೊಂಡು ಎಳೆಯೋದು ಬಾ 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 ಅಂತ. ಅನು ಬರಲ್ಲ ಅಂತ ಅಂದರೆ ಮತ್ತೆ ಬರೋದು, ಇಲ್ಲಿ ಮಸಾಜ್ ಮಾಡಿಸ್ಕೊಳ್ಳೋದು, ಮತ್ತೆ ಹೋಗೋದು, ಅನುನ್ನ ಕಚ್ಚೋದು, ಕೈ ಹಿಡ್ಕೊಂಡು ಕಚ್ಬಿಟ್ಟು ಬಾ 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 ಅಂತ ಕರೆಯೋದು.
ಜಂಪ್ ಮಾಡಿ.
ರಿಷಿ ರಿಷಿ ಬಂದ್ಲು ಸ್ವೀಟಿ.
ಸ್ವೀಟ್ಸ್. ಆಯ್ತು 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 ಆಯ್ತು, ಏನು ಶರ್ಟ್ ಕಟ್ಸ್ತೀಯ?
ವಾಪಸ್ ಬಂದು ನೋಡಿದ್ರೆ ಮೇಡಮ್ಮು ಮೇಲಿದ್ದವಳು ಕೆಳಗೋಳು.
ನಾನಲ್ಲ.
ಕೊಳ್ಳುತ್ತದು ಕನ್ನಡ ಬರುತ್ತದಕ್ಕೆ.
ಸುಸ್ತಾಗೋಗ್ಯವಳ ಇವತ್ತು, ದೃಷ್ಟಿ ತೆಗ್ದಾಕ್ ಹೋಗಿ.
ನೋಡು
ಈ ಡ್ಯಾನ್ಸಾ?
ಬಾಯಿ ಬಾಯಿ ಮುಚ್ಚು, ಬಾಯಿ ಮುಚ್ಚು, ಬಾಯಿ ಮುಚ್ಚು, ಬಾಯಿ ಮುಚ್ಕೊಂಡಿರು.
ಅದು ಹೆಂಗೋ ಸುಮ್ಮನೆ ಸರಿ ಹೋಗೈತೆ, ಹೆಂಗೆ ಆಡಿದ್ರು ಆಡಿಸ್ಕೊಂಡ್ರು.
ಕಚ್ಚುತ್ತಾ ಇಲ್ವಲ್ಲ?
ಹ್ಮ್ ಅದೇನೆ.
ಅಯ್ಯ ಹಾಯ್ ಬ್ರೂಸ್ಲಿ, ಏನ್ ಬ್ರೂಸ್ಲಿ ನೀನು?
ನೋವಾದ್ಲು ಏನಿಲ್ಲ ಆಮೇಲೆ.
ಯಾರು ಬ್ರೂಸ್ಲಿ?
ಬ್ರೂಸ್ಲಿ ಹುಡುಗ.
ಯಾರೋ ಒಬ್ಳು.
ಮಳೆ ಸ್ಟಾರ್ಟ್ ಆಯ್ತು.
ಇದು ಒಂದೆಲಗ ಚಟ್ನಿ ಮಾಡ್ತಾರೆ ನಮ್ಮಮ್ಮ.
ನಾನು ಮಾಡ್ತೀನಿ.
ಚೆನ್ನಾಗಿರುತ್ತೆ.
ಒಂದೆಲ್ಗ.
ಹೌದು, ತುಂಬಾ ಒಳ್ಳೇದು.
ಬೆಳಗ್ಗೆ ನೀನು ತಿಂದಲ್ಲ, ಅದಕ್ಕೂ ಹಾಕಿದ್ದೆ.
ಹಾ, ಅದು. ಓ ಹೌದಾ, ಚೆನ್ನಾಗಿತ್ತು. ನಮ್ಮನೆ ತರನೇ ಇತ್ತು ಅದಕ್ಕೆ ಟೇಸ್ಟ್.
ಹ್ಮ್.
ಕಟ್ಟದಲ್ಲಿ ತಿನ್ನಿಸ್ತಾರೆ ಜಾಸ್ತಿ.
ನಾಲ್ಗೆ ಮಂದ ಇರೋರ್ಗೆ.
ಆಮೇಲೆ ಬುದ್ಧಿ ಚೆನ್ನಾಗಿ.
ಹ್ಮ್. ಅಲ್ಲಿ ಮೌನಕ್ಕನ್ ಮಾತಾಡ್ಸಮ್ಮ.
ಹೋಗಲ್ಲ, ವಾಪಸ್ ಹೋಗಲ್ಲ.
ಇಲ್ಲ, ಬಾ ಬಾ, ಇಲ್ಲಿ ಕುತ್ಕೋ ಬಾ, ಏನು ಮಾಡಲ್ಲ.
ಹೋಗೋ ಹತ್ರ.
I P L ಐತೆ ಬೇರೆ, ಈ ತರ ಬೆಂಗಳೂರಲ್ಲಿ ವೆದರು.
ಯಾಕೋ ಹೊಡಿತಾ ನೋವು ಬರ್ಸ್ಬಿಡ್ತಾಳೆ ನಿಮ್ಗೆ ಇವತ್ತು.
ತಿನ್ನು, ಪ್ರೀತಿಯಿಂದ ತಂದಿಲ್ಲ.
ಹೋಗಿ ಆರಾಮಾಗಿ ನಿದ್ದೆ ಮಾಡ್ಬಿಡಿವಂತೆ ಬಿಡು.
I P L ಐತೆ ಇವತ್ತು ಬೆಂಗಳೂರಲ್ಲಿ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ.
ನಾನ್ ಕರ್ಕೊಂಡು ಹೋಗಲ್ಲ. ನಾನ್ ಕರ್ಕೊಂಡು ಹೋಗಲ್ಲ.
ಅಲ್ಲೋಡು, ಒಂದೊಂದು ಕಚ್ಚಿಬಿಡುತ್ತೆ ಚಿನ್ನಿ.
ಅವಾಗ್ಲೇ ಕೂದಲು ಹಿಡ್ಕೊಂಡು ಎಲ್ಲ.
ಹೌದಾ?
ನಾನ್ ಕರ್ಕೊಂಡು ಹೋಗಲ್ಲ.
ಕರ್ಕೊಂಡೋಗು ಅಂತಾನ ಇದು.
ವಾಕಿಂಗ್ ಹೋಗೋಣ ಬಾ ಅಂತ.
ಓಹೋ, ಏನೇ ಸುಂದ್ರಿ.
ಚಿನ್ನಿನೂ ಹಂಗೆ ಮಾಡೋದಲ್ವಾ?
ಅಮ್ಮ.
ನಾವು ಹಾಸಿಗೆ ಅವನು ಬೆಲ್ಟ್ ಎತ್ ಕೊಟ್ಬಿಟ್ಟು ಕೊಡು.
ಏಯ್.
ಇಳಿ.
ಪಪ್ಪನ್ಗೆ ಎತ್ಕೊಂಬಂದ್ ಕೊಟ್ಬಿಡ್ತಿದ್ದ ಅವನು.
ಇಳಿ ಕೆಳಗೆ ಇಳಿ.
ಏ, ಹೆಂಗ್ ಕಟ್ಟಾಕ? ಅದೇನು ಹಸುನ ಕಟ್ಟಾಕ?
ಬೆಲ್ಟ್ ಹಾಕ್ಬಿಟ್ಟಲ್ಲ, ಇದಕ್ಕೆ ಬೆಲ್ಟ್ ಹತ್ರ ಹಾಕ್ಬಿಟ್ಟು.
ಏಯ್, ಬಾಯ್ಲಿ ಸ್ವೀಟಿ, ಬಾಯ್ ಇಲ್ಲಿ.
ಇಲ್ಲಿ ತಗ್ಲಾಕು.
ಅನು, ಒಂದು ಅರ್ಧ ಗಂಟೆ ನೀನು ಆರಾಮಾಗಿ ಕೂತ್ಕೋ.
ಸ್ವೀಟಿ, ಸ್ವೀಟಿ, ಬಾಯ್ಲಿ.
ಅನ್ನಮ್ಮ, ಇಲ್ಲಿ ತಗ್ಲಾಕು.
ಬಾಯ್ಲಿ, ಇವನ ಹತ್ರ ಬಾ, ಅವನ ಹತ್ರ ನೀನ್ ಬಾ, ಬಾಯ್ಲಿ.
ಇಲ್ಲಿ ಇಲ್ಲಿ.
ಇಲ್ಲೋಡು.
ಬಿಡು ಅಂತ ಕರ್ಕಲ್ಲ ಮನೇಲಿ.
ಅಲ್ಲ ಅಲ್ಲ, ಇಂಥ ವಯಸ್ಸಿಗೆ ಎಂತ ಬುದ್ಧಿ ಅಂತ ಮಂದಾಳದು ಮಾತು. ಇಂಥ ವಯಸ್ಸಿಗೆ ಎಂತ ಬುದ್ಧಿ ನಮ್ಮ ಅಕ್ಕನಿಗೆ.
ಬಿಟ್ಟು ತಿನ್ನೋದ್ ಬೇರೆ ಕಲ್ತಿದ್ಯಾ ನೀನು?
ಏ ಸುಂದ್ರಿ ಬಾ, ಆ ಹುಡುಗಿನ ಉಳ್ಳೂರ್ಸ್ಬೇಡ ಬಾ, ಮದುವೆ ಮಾಡಿಸ್ತೀವಿ. ಓ ನೀನು ಹುಡುಗಿನೇ.
ನೀರು ಹೋಗ್ತಾ ಇದೆ ಭಾವನಾ.
ಅಯ್ಯೋ ಮಗುವೇ, ಮಗ ಸುಸ್ತಾಗೋಯ್ತು.
ಸುಸ್ತಾಲ ಅದಕ್ಕೆ ಬೇಜಾರು.
ನಿಮ್ಮಮ್ಮ ಏನಂತ ಕರೆಯೋದು?
ಸ್ವೀಟಿ.
ನೀವೆಲ್ಲದೇನಾ?
ಅನುಷಾ ಅಂತ.
ಇನ್ನು ಸಂಜೆ ಆಯ್ತಲ್ವ, ಮಳೆ ಬರೋ ಥರನೂ ಆಯಿತು, ಗಾಳಿ ಎಲ್ಲ ಜಾಸ್ತಿ ಆಯಿತು. ನಾವಿನ್ನು ಟೈಮ್ ಆಗುತ್ತಲ್ಲ ಪಾಪ, ಅದು ಚಿಕ್ಕಪೇಟೆಗೆ ಹೋಗಬೇಕು ಅಂತಂದರೆ ತುಂಬಾ ದೂರ ಇದೆಯಲ್ವ. ಇನ್ನು ಆಟೋ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಗಾಡಿನಲ್ಲಿ ಕೂತ್ಕೊಂಡು ಹೋಗ್ಬೇಕು. ಗಾಡಿನಲ್ಲಿ ಹೋಗ್ತಾಳೆ ಅಂದರೆ ಬರ್ಬೇಕಾದ್ರೆ ಆಟೋದಲ್ಲಿ ಬಂದಿದ್ಲಲ್ವ. ನಾನು ನೋಡ್ತಾ ಇದ್ವಿ, ನೋಡಿದ್ರೆ ಅದು ಬುಲೆಟಲ್ಲಂತೂ ಆಗಲ್ಲ ಕೂತ್ಕೊಳ್ಳೋದಕ್ಕೆ. ಆದರೂ ಭಾನು ರೇಗಿಸ್ತಾ ಇತ್ತು, ಚಾರ್ಲಿ ಥರ ಮುಂದೆ ಕುತ್ಕೋ ನೀನು ಅಂತೆಲ್ಲ ಹೇಳ್ತಾ ಇತ್ತು. ಆದರೆ ಅವ್ನ ಕೈಲಿ ಆಗಿಲ್ಲ. ನಾವು ಮಧ್ಯಾಹ್ನನೇ ಟ್ರೈ ಮಾಡಿ ನೋಡಿದ್ರಿ, ಬೈಕ್ ಮೇಲೆ ಕೂರ್ಸೋದಕ್ಕೆ ಆಗಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಸ್ಕೂಟಿನಲ್ಲಾದರೆ ಮುಂದೆಗಡೆ ಕೂತ್ಕೊಳ್ತಾಳೆ ಅಂತ ಹೇಳಿ ಕಳಿಸ್ಬೇಕಾದ್ರೆ ನಮಗೆ ಒಂಥರ ಬೇಜಾರಾಗ್ತಾಯಿತ್ತು. ಹಾಗೂ ನಾವು ಆರು ಗಂಟೆ ತನಕ ಇರಿಸ್ಕೊಂಡ್ವಿ. ಇನ್ನು ಮತ್ತೆ ಇರಿಸ್ಕೊಂಡ್ರೆ ಇನ್ನು ಕತ್ಲಾಗುತ್ತೆ, ಮಕ್ಳುಗಳು ಮನೆಗೆ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅನ್ನೋದು ನಮಗೂ ಸ್ವಲ್ಪ ಭಯ ಇರುತ್ತಲ್ವ. ಹಾಗಾಗಿ ಸರಿ ಅಂತಂದರೆ ಹೊರ್ಗಡೆ ಬಂದಿದ್ದೇ ತಡ, ಎಷ್ಟು ಬೇಗ ಓಡೋಗಿ ಗಾಡಿನಲ್ಲಿ ಕುತ್ಕೊಂಬಿಟ್ಲು ಅಂತಂದರೆ, ನಮ್ಮ ಚಿನ್ನಿ ಪಾಪುನೂ ಹೀಗೆ ಅಲ್ವಾ ಮಾಡ್ತಾ ಇದ್ದಿದ್ದು. ಗಾ ಎಲ್ಲಾದರೂ ನಾವು ಹೊರ್ಗಡೆ ಹೋಗ್ತೀವಿ ಅಂದರೆ ಸಾಕು, ಇಲ್ಲ ಕಾರಲ್ಲಿ ಹೋಗ್ತೀವಿ ಅಂತಂದರೆ ಕಾರಲ್ಲಿ ಫಸ್ಟೇ ಹೋಗಿ ಕುತ್ಕೊಂಡ್ಬಿಡೋನು. ಗಾಡೀಲಿ ಹೋಗ್ತೀವಿ ಅಂದರೆ ಅಣ್ಣ ಡೈಲಿ ಹಾಲು ತೊಗೊಬರೋಕೆ ಹೋದಾಗ ಬೆಳಗ್ಗೆ ಟೈಮ್ ಮಾರ್ನಿಂಗಲ್ಲಿ ಡೈಲಿ ಒಂದೊಂದು ಒಂದೊಂದು ಒಂದು ರೌಂಡ್ ವಾಕ್ ಕರ್ಕೊಂಡು ಹೋಗ್ಬೇಕಾಗಿತ್ತು.
ವಾಪಸ್ಸು.
ಗಾಡಿನಲ್ಲಿ ಕರ್ಕೊಂಡು ಹೋದ್ರೇ ಸಮಾಧಾನ, ಇಲ್ಲ ಅಂತಂದರೆ ಬಿಡ್ತಾನೆ ಇರಲಿಲ್ಲ.
ಸುಂದ್ರಿ ಬಾಯ್.
ಏನಾದರೂ ಮಾಡಿ ಹೋಗಿ ಗಾಡೀಲಿ ಕೂತ್ಕೊಳ್ಳೋದಕ್ಕೆ ಹೋಗೋದು, ಇಲ್ಲ ಅಂತಂದರೆ ಅಣ್ಣನ ಹಿಡ್ಕೊಂಡು ಇಳಿಯೋದು, ಹೀಗೆ ಮಾಡ್ತಾಯಿದ್ರು. ಇನ್ನು ಅವರು ಎಲ್ಲರೂ ಹೊರಟಿದ್ರಲ್ಲ, ನಮಗೂ ಒಂಥರ ಏನೋ ಬೇಜಾರಾಗ್ತಾನೆ ಇತ್ತು. ಸರಿ, ಇನ್ನು ಎಷ್ಟೊತ್ತು ತನಕ ಆದರೂ ಇಟ್ಕೊಂಡ್ರೆ ಪಾಪ ಮಕ್ಕಳು ಮನೆಗೆ ಹೋಗ್ಬೇಕಲ್ಲ ಅಂತ ಹೇಳಿ ಆಮೇಲೆ ಸರಿ ಹೊರಡ್ರಿ ಅಂತ ಹೇಳಿದ್ವಿ. ರೆಡಿಯಾಗಿ ಎಷ್ಟು ಚೆನ್ನಾಗಿ ಕುತ್ಕೊಂಡ್ಬಿಟ್ಲು ಅಂತಂದರೆ, ಆಮೇಲೆ ಅವಳನ್ನು ಬೇರೆ ಬೈಕಲ್ಲಿ ಕುತ್ಕೊಂಡ್ರೆ ಐಶು ಆ ಗಾಡೀಲಿ ಕುತ್ಕೊಂತು, ನೋಡಿದ್ರೆ ಬಿಡ್ತಾನೇ ಇಲ್ಲ, ಇಳಿಯೋಕೆ ಹೋಗ್ತಾ ಇದ್ದಾಳೆ, ಅನು ಕುತ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು. ಎಷ್ಟೇ ಆಗಲಿ ಋಣ ಅಲ್ಲ ಅದು, ನಾಯಿಗಳಿಗೆ ನಾವು ಎಷ್ಟೇ ಇದು ಮಾಡಿದ್ರೂ ಅಷ್ಟೇ, ಅನ್ನ ತಿಂದಿದ್ದು ಋಣ ಅಂತ ಅವರು ತೀರಿಸ್ಕೊಂಡೇ ತೀರಿಸ್ಕೊಳ್ಳುತ್ತೆ, ಬಿಡ್ತೇ ಇಲ್ಲ. ಅನ್ನೋ ಜೊತೆ ನೋಡಿದ್ರೆ ಕಚ್ಚೋದು ಹೀಗೆಲ್ಲ ಮಾಡ್ತಾಯಿರ್ತಾರೆ. ಹೋಗ್ಬೇಕಾದ್ರೆ ನಮಗೂ ಒಂಥರ ಅನ್ಸಾಯಿತು ಚಿನ್ನಿ ಪಾಪು ಹೋಗ್ಬೇಕಾದ್ರೆ.
ಓಯ್ ಅತ್ತೆ, ಬಾಯ್.
ಬಾಯ್ ಬಾಯ್ ಬಾಯ್.